ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಸಾಕ್ಷಾತ್ ಪರಬ್ರಹ್ಮ ಅನ್ನುವ ಹಾಗೆ ಶಿಕ್ಷಕರ ಭವನ ಅಂದರೆ ಗುರುಭವನ. ಇಲ್ಲಿ ಒಂದು ಪಾದರಕ್ಷೆಗಳನ್ನು, ಚಪ್ಪಲಿಗಳನ್ನು ಎಲ್ಲೆಲ್ಲಿ ನೋಡಿದ್ರೂ ಕೂಡ ಪಾದರಕ್ಷೆಗಳು. ಇಲ್ಲಿ ರಾಷ್ಟ್ರನಾಯಕರ ಫೋಟೋ ಇದೆ, ಅಂಬೇಡ್ಕರ್ ಫೋಟೋ ಇದೆ, ಬಸವಣ್ಣವ್ರ ಫೋಟೋ ಇದೆ, ಗಾಂಧೀಜಿ ಫೋಟೋ ಇದೆ ಮತ್ತು ಡಾಕ್ಟರ್ ರಾಧಾಕೃಷ್ಣ ಸರ್ವತ್ ಇದು ಇವ್ರದ್ದಿದೆ.
ಎಚ್ ಎಸ್ ಮಹದೇವ ಪ್ರಸಾದ್ ಅವರು
ಇಂಥ ಮಹಾ ರಾಷ್ಟ್ರನಾಯಕ ಫೋಟೋ ಇರುವ ಜಾಗದಲ್ಲಿ ಈ ಚಪ್ಪಲಿಗಳನ್ನು ಮಾರಾಟ ಮಾಡ್ತಾಯಿದ್ದಾರೆ. ಇದಕ್ಕೇನು ಹೇಳ್ತೀರಿ ಸರ್?
ಇದನ್ನು ನಾವು ಉಗ್ರವಾಗಿ ಒಂದು ಖಂಡಿಸ್ತೇವೆ. ಈಗ ನಾವು ಒಂದು ವಾರದ ಮುಂಚೆನೇ ಕೂಡ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಬಿ ಒ ಸಾಹೇಬರು ಕೂಡ ಗಮನಕ್ಕೆ ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಗುರುಭವನವನ್ನು ಖಾಸಗಿ ಕೆಲಸ ಕಾರ್ಯಕ್ಕೆ ಕೊಡಬಾರ್ದು, ವ್ಯಾಪಾರಕ್ಕೆ ಕೊಡಬಾರ್ದು. ಇದು ಇರೋದು ಕನ್ನಡ ಪರ ಸಂಘಟನೆಗಳ ಒಂದು ಕನ್ನಡದ ಕಾರ್ಯಕ್ರಮಕ್ಕೆ, ಇನ್ನಿತರ ಚಟುವಟಿಕೆಗೋಸ್ಕರ ಇದು ಇರೋದು. ಒಂದು ಸಮಯ ಒಂದು ಟೈಮ್ಲಿ ಇತ್ತು, ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಮುಂಚೆ ಆಗ ಮದುವೆ ಕೊಡ್ತಿದ್ರು. ಆ ಮದುವೆ ಕೊಡೋದನ್ನು ಇವರು ನಿರಾಕರಿಸ, ಮದುವೆ ಕೊಡೋಂಗಿಲ್ಲ, ಇದು ಶಿಕ್ಷಕರ ಮಾತ್ರ, ಶಿಕ್ಷಕರ ಕಟ್ಟಡ ಇದು, ಕ ಸರ್ಕಾರಿ ಕಟ್ಟಡ ಕೊಡೋಂಗಿಲ್ಲ ಅನ್ನೋ ಮಾತನ್ನು ಆವತ್ತು ಅಂದಿನ ದಿನಗಳಲ್ಲಿ ಹೇಳಿದರು.
ಶಿಕ್ಷಕರು ಮಾತ್ರ,
ಈಗ ನೋಡಿ, ಕಳೆದ ವರ್ಷ ಕೂಡ ಬಟ್ಟೆ ಅಂಗಡಿ ಕೊಟ್ಟಿದ್ರು. ಅದನ್ನು ನಾವು ವಿರೋಧಿಸಿದಾಗ ಕಳೆದ ವರ್ಷ ಇದ್ದಂತಹ ಬಿ ಒ ಅವರು ರಾಜಶೇಖರ್ ಅವರು ಕೂಡಲೇ ಅದನ್ನು ತೆರವುಗೊಳಿಸಿದ್ರು. ಈ ಬಿ ಒ ಸಾಹೇಬರು ಇದನ್ನು ಇನ್ನೂ ಮೂರು ತಿಂಗಳ ಕಾಲ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳೋ ಒಂದು ಮಾತು ಹೇಳ್ತಾ ಇದ್ದಾರೆ. ಸರಿ, ಏನೇ ಆದ ಆಗಿದ್ದು ಆಗೋಯ್ತು. ಇನ್ನು ಮುಂದಿನ ದಿನಗಳಲ್ಲಿ ಈ ಗುರುಭವನವನ್ನು ಕನ್ನಡದ ಕಾರ್ಯಕ್ರಮಗಳಿಗೆ ಇನ್ನೂ ಇತರ ಚಟುವಟಿಕೆಗಳಿಗೆ ಇರಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಒಂದು ಕಾರ್ಯಕ್ಕೆ, ಒಂದು ವ್ಯಾಪಾರ ವೈ ವೈವಾಹಿಟಿಗೆ ಕೊಡಬಾರ್ದು ಅಂತ ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ಒತ್ತಾಯಿಸುವ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಏನಾದರೂ ಈ ರೀತಿ ಏನಾದರೂ ವ್ಯವಹಾರ ವಹಿವಾಟಿಗೆ ಏನಾದರೂ ಬಾಡಿಗೆಗೆ ಕೊಟ್ಟರೆ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡೋ ಮೂಲಕ ನಿಮಗೆ ಏನಾದರೂ ಅನುದಾನ ಇದು ವ್ಯವಸ್ಥೆಗೆ ಇದು ಸಾಲ್ತಾ ಇಲ್ಲ, ಅನುದಾನ ಬೇಕು ಅಂದರೆ ನಮ್ಮ ಜನಪ್ರಿಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಸಾಹೇಬರ ಗಮನಕ್ಕೆ ತನ್ನಿ.
ಅಂದರೆ
ಅವರು ಎಷ್ಟೋ ಅನುದಾನಗಳನ್ನು ತರ್ತಾರೆ, ಏನೇನೋ ಕೆಲಸ ಕಾರ್ಯಗಳು ಮಾಡ್ತಾರೆ. ಈ ಗುರುಭವನ ಕೊಡೋದಿಲ್ಲ, ಖಂಡಿತ ಅವರು ಅವರು ಸ್ಪಂದಿಸ್ತಾರೆ. ಈ ಗುರುಭವನಕ್ಕೆ ಅವರು ಸ್ಪಂದಿಸ್ತಾರೆ. ನೋಡಿ, ನೀವು ನೋಡಿದಾಗ ರಾಷ್ಟ್ರೀಯ ನಾಯಕರ ಒಂದು ಫೋಟೋ ನೋಡಿ, ಸರ್ವಪಲ್ಲಿ ರಾಧಾಕೃಷ್ಣನವರ ಫೋಟೋ ಇರ್ಬೋದು, ಸರ್ವಪಲ್ಲಿ ರಾಧಾಕೃಷ್ಣರವರ ಫೋಟೋ, ಮತ್ತು ಮಹಾತ್ಮ ಗಾಂಧೀಜಿಯವರವರ ಫೋಟೋ, ಬಸವೇಶ್ ಬಸವಣ್ಣನವರ ಫೋಟೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ, ಮತ್ತು ಇಪ್ಪತ್ತೈದು ವರ್ಷ ಆಡಳಿತ ಮಾಡಿದಂತಹ H S Ganesh Prasad H S Mahadev Prasad ಅವರ ಫೋಟೋ, ಮತ್ತು ಮಾಜಿ ಶಾಸಕರಾದ ನಿರಂಜನ್ ಕುಮಾರ್ ರವರ ಫೋಟೋ ಕೂಡ ಇಲ್ಲಿದೆ.
ಮಾಜಿ ಸಚಿವರು ಗುಂಡ್ಲುಪೇಟೆ Madappa
ಈ ಫೋ ಈ ಭಾವಚಿತ್ರದ ನಡುವೆ ರಾಶಿ ರಾಶಿಗಳು ಪಾದರಕ್ಷೆಗಳು ಇರುವುದು ನಿಜಕ್ಕೂ ನಮಗೆ ಮನಸ್ಸಿಗೆ ಬಹಳ ನೋವುಂಟು ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಕೊಟ್ಟರೆ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತೀರಿ ಅಂತ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ನಾನು ಒತ್ತಾಯಿಸುವ ಮೂಲಕ ಈ ಮಾತನ್ನು ಇವತ್ತು ನಾನು ಈ ಸಾರ್ವಜ ಸಮಸ್ತ ನಾಗರಿಕ ಬಂಧುಗಳಿಗೆ ಸಮರ್ಪಿಸ್ತೇನೆ.
ಗುರುದೇವೋ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತಾರೆ ಸರ್. ಶಿಕ್ಷಕರು ಅಂದರೆ ದೇವ್ರ ಸಮಾನ. ಆ ದೇವ್ರ ಸ್ಥಾನದಲ್ಲಿ ಚಪ್ಪಲಿ ರಾಶಿಗಳು ನೋಡ್ಬಿಟ್ಟು ಶಿಕ್ಷಕರು ಏನು ನಮ್ಮ ಶಿಕ್ಷಕರಿದ್ದಾರಲ್ಲ ಸರ್, ದಯವಿಟ್ಟು ಇನ್ನು ಮುಂದೆ ಕೂಡ ಯಾವುದೇ ಸರ್, ಶಿಕ್ಷಕರು ಅಂದರೆ ದೇವ್ರ ಸಮಾನ. ನೀವು ಕಲಿಸ್ಕೊಡ್ತಾರಲ್ಲ ಪಾಠ, ಅದು ಮಕ್ಕ ಇವತ್ತು ನಾಳೆ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆದರೂ ನಿಮ್ಗೆ ನೆನೆಸ್ಕೊತಾರೆ. ಇವತ್ತು ಕೊಟ್ಟಿರೋದು ಗುಂಡ್ಲುಪೇಟೆ ತಾಲೂಕಿಗೆ ಒಂದು ಶಿಕ್ಷಕರಿಗೆ ಒಂದು ಬೇಜಾರಾಗೋ ಸಂಗತಿ ಸರ್ ಇದು. ನೀವು ಸಂಬಳ ನೋಡಿ ಎಷ್ಟೋ ತಗೋಬೋದು, ಅದು ಬತ್ತಿಲ್ಲ. ಇವತ್ತು ರಾಶಿಗಳು ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ರಾಧಾ ರಾಧಾಕೃಷ್ಣ ಸೊ ಇವರು ನಮ್ಮ ಎಲ್ಲ ನಾಯಕರುಗಳಿದ್ದಾರೆ. ದಯವಿಟ್ಟು ಶಿಕ್ಷಕರಲ್ಲಿ ಇನ್ನೂ ಯಾವುದೇ ಬಿ ಒ ಆಫೀಸ್ನವರು ನಿಮ್ಮ ಗಮನಕ್ಕಿಲ್ದೆ ಯಾರೋ ಇವರು ಸಂಘ ಮಾಡ್ಕಂದ್ರೆ ಸಂಘ ಅದು ವೈಯಕ್ತಿಕ ಸಂಘ ಇರ್ಬೋದು. ಚಪ್ಪಲಿ ನಾಲ್ಕು ಇನ್ನೊಬ್ರು ಬರ್ತಾರೆ ಕೇಳಿದ್ರು ಬೇಕ್ರಿ ಮಾಡ್ತಾರೆ ಕೊಟ್ಬಿಡಿ ಸರ್. ಅವರ ಒಂದು ಶುಭ ಒಂದು ಕಾರ್ಯ ಇದು ಕೊಡಿ ಸರ್. ದಯವಿಟ್ಟು ಇನ್ನು ಮುಂದೆ ಚಪ್ಪಲಿ ಅಂಗಡಿ ಕೊಡಿ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ಈಗ ಈ ಒಂದು ಚಪ್ಪಲಿ ಅಂಗಡಿಗೆ ಪರ್ಮಿಷನ್ನ ಯಾರಿಂದ ತಗೊಂಡಿದ್ದೀರಿ?
ಇದು ಮುನ್ಸಿಪಾಲ್ಟಿ ಪರ್ಮಿಷನ್ ಆಗಿದೆ ಸರ್.
ಮುನ್ಸಿಪಾಲ್ಟಿ ಪರ್ಮಿಷನು ಅದಲ್ಲದೆ ಮತ್ತೆ
ಮುನ್ಸಿಪಾಲ್ಟಿ ಮತ್ತು ಮುನ್ಸಿಪಾಲ್ಟಿ ನಮ್ಮ ಮಂಡಪ ಸೆಕ್ರೆಟ್ರಿ ಎಲ್ಲ ಪರ್ಮಿಷನ್ ಕೊಡ್ತೀವಿ ಸರ್.
ಹಾಂ ಈಗ ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ, ನಿಮ್ಗೆ ಗೊತ್ತಾ?
ಹ್ಞೂ
ಬಾಬಾ ಸಾಹೇಬರು
ಡಾಕ್ಟರ್ ಅಂಬೇಡ್ಕರು, ಮಹಾತ್ಮ ಗಾಂಧೀಜಿ, ರಾಷ್ಟ್ರ ನಾಯಕರು,
ಸರಿ, எது இருந்தாலும் நம்ம நம்ம மண்டப மேனேஜரு ட்ரஸ்ட்டு செக்ரட்டரி வந்து கான்டாக்ட் பண்ணிக்கலாம்.
ಅವರು ದುಡ್ಡು ಸಿಗುತ್ತೆ ಅನ್ನೋದ್ರೆ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬಿಡ್ತಾರೆ ಹಂಗಾರೆ ಇಲ್ಲಿ.
ம் நமக்கு வந்து எதுவும் சம்மந்தம் இல்லைங்க.
ಇದು ಶಿಕ್ಷಕರ ಭವನ ಅಂದ್ರೆ ಶಿಕ್ಷಕರಿಗೆ ಮಾತ್ರ, ಮತ್ತು ಮದುವೆ ಮತ್ತು ಇನ್ನಿತರ ಒಂದು ಶುಭ ಸಮಾರಂಭಕ್ಕೆ ಮತ್ತು ಬೇರೆ ರೀತಿ ಕೊಡಲಿ.
ரைட்டு, எதாக இருந்தாலும் நம்ம மண்டபத்தில் கனெக்ட் பண்ணிக்கலாம். ம் ம் ம்
ರಾಶಿ ರಾಶಿ ಚಪ್ಪಲಿಗಳನ್ನ ಕಾಣ್ತಾ ಇದೆ. ಏನಂತೀರಿ ಏನಂತೀರಿ ಸರ್? ತಮ್ಮ ತಮ್ಮ ಮಂಡಳಿ ಬ ಮಾತ್ರ ಪರ್ಮಿಷನ್ ಕೊಟ್ಬಿಟ್ರೆ ಹಂಗಾರೆ ಏನು ಬೇಕಾದ್ರೆ ಮಾಡ್ಕೋಬೋದಾ
ಇಲ್ಲ ಅವರೇ
சரி, அது மண்டப மேனேஜர்கிட்ட பேசுங்க சார், நமக்கு அது தெரியாது.
ಸರ್ ನಮ್ಮ.
ಮುನ್ಸಿಪಾಲ್ಟಿಲಿ?
ದೇವರಾಜ್ ಈ ಕಡೆ ತಿರ್ಗಿಸಿ, ಈ ಕಡೆ ತಿರ್ಗಿಸಿ ಮಾತಾಡಿ ನೋಡಿ.
முன்சிபாலிட்டி மேனேஜரு ட்ரஸ்ட்டு பேசுங்க சார், ಮಾತಾಡಿ.
ಆತ್ಮೀಯ ಕನ್ನಡದ ಬಂಧುಗಳೇ, ಇವರು ನಮ್ಮ ನೆರೆ ರಾಜ್ಯದವರು. ಅವ್ರು ಕೇಳಿದ್ದಕ್ಕೆ ಉತ್ತರ ಅವ್ರ ಅವ್ರ ಕಡೆದ ಉತ್ತರ ಕೊಡ್ತಾರೆ. ಇವರು ಸಂಬಂಧಪಟ್ಟವ್ರ ಕೇಳಿ ನನಗೆ ಕೇಳಬೇಡಿ ಅನ್ನೋ ಒಂದು ಉತ್ತರ ಕೊಡ್ತಾ ಇದ್ದಾರೆ.
ம் ஆமாம் சார், ஆமாம் சார், ஆமாம் சார்.
ನಮಗೂ ಅದಕ್ಕೆ ಸಂಬಂಧ ಇಲ್ಲ.
Right sir.
ಅವ್ರು ಏನು ಸಂಬಂಧಪಟ್ಟವ್ರ ವಿಚಾರಿಸ್ಕೊಳ್ಳಿ ಅಂತ ಒಂದು ಹೇಳೋ ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ.
ம் ஆமாம் சார்.
ನಾವು ಅವ್ರಿಗೇನು ಮಾತಾಡೋಂಗಿಲ್ಲ. ಸಂಬಂಧಪಟ್ಟವ್ರ ಹತ್ರ ನಾವು ಚರ್ಚೆ ಮಾಡಬೇಕಾಗಿದೆ.
Right sir.
ಅವರು ಎಚ್ಚೆತ್ಕೊಂಡು ಅವರು ಮುಂದಿನ ದಿನಗಳಲ್ಲಿ ಇಂಥ ಕೆಲಸ ಕಾರ್ಯಕ್ಕೆ ಕೈ ಹಾಕಬಾರ್ದು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇವೆ.